ನೋಡಿ ಇವತ್ತು ಹೇಳ್ತೇನೆ ಇವತ್ತು ಯುದ್ಧದ ವಿಚಾರದಲ್ಲಿ ನೂರ ನಲವತ್ತು ಕೋಟಿ ಜನ ನಮ್ಮ ಕಾಂಗ್ರೆಸ್ ಪಕ್ಷ ಒಳಗೊಂಡು ತಮ್ ಗೊತ್ತಿದೆ ಮೋದಿಯವರೇ ಇವತ್ತು ತಾವು ಏನೋ ಸರ್ವ ಪಕ್ಷ ಮೀಟಿಂಗ್ ಕರೆದು ಅವರೇ ಹಾಜರಾಗಿರಲಿಲ್ಲ ಅವ್ರಿಗೆ ಬಿಹಾರ್ ಚುನಾವಣೆ ಮಹತ್ವದಾಗಿತ್ತು ಆದಾಗಿಯೂ ಕೂಡ ರಾಹುಲ್ ಗಾಂಧಿಯವರು ಖರ್ಗೆ ಅವರು ಇವತ್ತು ಎಲ್ಲ ರೀತಿಯ ಒಂದು ಅವ್ರಿಗೆ ಸರ್ಕಾರಕ್ಕೆ ಸಹಕಾರವನ್ನು ತೆಗೆದುಕೊಂಥ ಕ್ರಮಕ್ಕೆ ಇವತ್ತು ಸಹ ಒಪ್ಪಿಗೆ ಸೂಚಿಸಿದರು ಇದಾಗಿ ನೋಡಿ ಕೂಡ ವ್ಯತಿರಿಕ್ತ ಹೇಳಿಕೆಗಳು ಬರ್ತಾ ಇದ್ದಾವೆ ಜೈಶಂಕರ್ ಅವ್ರ ಮಧ್ಯೆ ಒಂದು ಹೇಳಿಕೆ ಅದು ನಾವು ಮೊದಲೇ ಅವ್ರಿಗೆ ತಿಳಿಸಿದ್ದೀವಿ ಅಂಥೇಳಿ ಒಂದು ಹೇಳಿಕೆ ಒಂದು ಸಹ ಬಂದು ಬಂದಿದೆ ತದನಂತರ ನಾನು ಹಾಗೆ ಹೇಳಿಲ್ಲ ನಾವು ಮೊದಲು ಬೇರೆ ಇದರಿಂದ ನಾವು ಮೊದಲು ತಿಳಿಸಿದ್ದೀವಿ ಅನ್ನೋ ಮಾತನ್ನು ಕೂಡ ಅವರು ಹೇಳಿದ್ದಾರೆ ಇದೆಲ್ಲ ಗೊಂದಲವನ್ನು ಅವತ್ತೂ ಸಹ ಸೃಷ್ಟಿಯಾಗಿದೆ ಇದ್ರೂ ಕೂಡ ಇವತ್ತು ದಿವಸ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ದೊರಕಸ್ ಕೊಡುವಂಥದ್ದು ಕೊಟ್ಟಿರೋಂಥ ಪಕ್ಷ ಆಮೇಲೆ ಬ್ರಿಟಿಷರ ವಿರುದ್ಧ ಹೋರಾಡಿದಂಥದ್ದು ಹಿಂದೆ ಇಂದಿರಾ ಗಾಂಧಿಯವರು ಪಾಕಿಸ್ತಾನ ಮೇಲೆ ದಾಳಿ ಮಾಡಿ ಇವತ್ತು ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿಯನ್ನು ಕಳಿಸಿದರು ಅದೇ ರೀತಿ ಇವತ್ತೊಂದು ದಿವಸ ಮೋದಿಯವರು ಮುಂದುವರಿಬೇಕಾಗಿತ್ತು ಅವ್ರಿಗೆಲ್ಲ ರೀತಿ ಬೆಂಬಲ ಕೊಟ್ಟಿದಾಗೂ ಕೂಡ ಕೆಲವು ಗೊಂದಲಗಳು ಕೂಡ ಸೃಷ್ಟಿಯಾಗಿದ್ದಾವೆ ಯಾಕಂದ್ರೆ ಟ್ರಂಪ್ ಅವ್ರ ಹೇಳಿಕೆ ನೋಡಿರಿ ನೀವು ಕಾಶ್ಮೀರದಲ್ಲಿ ಯಾರಿಗೂ ಮಧ್ಯಸ್ಥಿಕೆ ಬೇಕಾಗಿಲ್ಲ ಇವತ್ತು ಪಾಕಿನ ಪಾಕಿಸ್ತಾನ ಆಕ್ಯುಪೈಡ್ ಏನು ಕಾಶ್ಮೀರಿದೆ ಅದು ಕೂಡ ಭಾರತಕ್ಕೆ ಸೇರಬೇಕಾಗಿತ್ತು ಇದರಲ್ಲಿ ಯಾರ್ದು ಬೇರೆ ದೇಶಗಳ ಮಧ್ಯಸ್ಥಿಕೆ ನಮ್ಮಲ್ಲಿ ಸಹ ಪರವಾನಗಿ ಇದಾಗಿನೂ ಕೂಡ ಕೆಲವೊಂದು ಹೇಳಿಕೆಗಳು ಟ್ರಂಪ್ ಮತ್ತು ಹೇಳಿಕೆಗಳು ಬರ್ತಾ ಇದ್ದಾವೆ ಈ ಗೊಂದಲ ಸೃಷ್ಟಿಯಾಗಿದೆ ಹೀಗಾಗಿ ವಿರೋಧ ಪಕ್ಷದ ನಾಯಕರಾಗಿ ತಮ್ಮ ಅನುಭವವನ್ನು ಹೇಳಿದ್ದಾರೆ ಸಹ ಅದೇನೇ ಇದ್ದರೂ ಕೂಡ ಕಾಂಗ್ರೆಸ್ ಪಕ್ಷ ದೇಶದ ಖಂಡತಿಯ ಸಲುವಾಗಿ ದೇಶದ ನಮ್ಮ ಏನು ಸೈನಿಕರಾದ ಯಾಕಂದರೆ ರಾಜೀವ್ ರಾಹುಲ್ ಗಾಂಧಿ ಅವರು ಕೂಡ ಆತಂಕ ವ್ಯಕ್ತಪಡಿಸಿದ್ದಾರೆ ಯಾಕಂದರೆ ನಮ್ಮ ಸೈನಿಕರ ಸುರಕ್ಷತೆಯೂ ಕೂಡ ಅಷ್ಟೇ ಮುಖ್ಯ ಅದ ಅವರ ಮತ್ತು ನಮ್ಮ ಯುದ್ಧನ ಯುದ್ಧ ವಿಮಾನಗಳು ಇವೆಲ್ಲರೂ ಸುರಕ್ಷತೆ ಇದೆ ಅವಸ ಎಷ್ಟೋ ಒಂದು ಕಡೆ ಮಾಹಿತಿ ಸೋರಿಕೆ ಆದರೆ ಅದು ನಮ್ಮ ಸೈನ್ಯಕ್ಕೆ ನಮ್ಮ ಇದಕ್ಕೆ ಗೊಂದಲ ಉಂಟಾಗ್ತದೆ ಹೀಗಾಗಿ ಈ ಗೊಂದಲದ ಹೇಳಿಕೆಗಳು ತೊಂದರೆ ಸಹ ನಿಲ್ಲಬೇಕಾಗ್ತದೆ ಅದು ಯಾರು ಎರಡು ಸೈಡ್ ಅಂತಲ್ಲ ವಿಶೇಷವಾಗಿ ಅವ್ರು ಸೃಷ್ಟಿ ಮಾಡಿದ್ದಾರೆ ಜೈಶಂಕರ್ ಅವರು ಹೇಳಿಕೆ ಕೊಟ್ಟಿದ್ದರೂ ಇದು ತುಂಬ ಸಹ ಗೊಂದಲ ಸೃಷ್ಟಿಯಾಗಿದೆ ತುಂಬು ಸಹ ಆಮೇಲೆ ಪ್ರಧಾನಮಂತ್ರಿಗಳು ಇಂಥ ಸಂದರ್ಭದಲ್ಲಿ ಸರ್ವ ಪಕ್ಷದ ಏನು ಸಭೆಯನ್ನು ಬಿ ಆರ್ ಚುನಾವಣೆಗಿಂತ ಇದು ಮುಖ್ಯ ಐತಲ್ಲ ನಾವು ಯಾವಾಗಲೂ ಹೇಳ್ಕೊಂಡು ಬಂದಿದ್ದೀವಿ ಇವತ್ತು ರಾಷ್ಟ್ರ ಮುಖ್ಯವತ್ತು ಸಹ ಪ್ರಥಮ ತದನಂತರ ಪಕ್ಷದ ತದನಂತರ ಧರ್ಮ ಜಾತಿ ಮತ್ತು ರಾಷ್ಟ್ರ ಪ್ರಮುಖ ಆಗಿದ್ದಾಗ ಆರ್ ಚುನಾವಣೆ ಪ್ರಮುಖ ಆಗೋದಿಲ್ಲ ಪ್ರಧಾನಮಂತ್ರಿಗಳು ಕರೆದಂಥ ಸಭೆಗೆ ಅವರು ಪ್ರಧಾನಮಂತ್ರಿಗಳು ಇರಬೇಕಾಗಿತ್ತಲ್ಲಿ ಗಂಭೀರತೆ ಇರ್ತದೆ ತಲೆ ಎಲ್ಲೋ ಒಂದು ಈ ಇದಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದಾರೆ ಮತ್ತು ಜೈಶಂಕರ್ ಅವರು ಹೇಳಿಕೆ ಎಲ್ಲವೂ ಕೂಡ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ ಆದರೆ ಇವತ್ತು ರಾಷ್ಟ್ರ ಮುಖ್ಯ ತದನಂತರ ಪಕ್ಷ ತದನಂತರ ಜಾತಿ ಧರ್ಮ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಪಾಕಿಸ್ತಾನಕ್ಕೆ ಎಂಥ ತಕ್ಕ ಶಾಸ್ತಿಯನ್ನು ಕೊಟ್ಟಂತ ಇಂದಿರಾ ಗಾಂಧಿ ಅವ್ರದ್ದು ನೋಡಿದಿರಿ ಯಾವ ರೀತಿ ಬಲವಾಗಿ ಇವತ್ತೊಂದು ದಿವಸ ನಿಲುವನ್ನು ಕಾಯ್ಕೊಡಿದರು ಆ ರೀತಿ ಎಲ್ಲರೂ ಒಕ್ಕಟ್ಟಲಿಂದ ಹಿಂದೆ ವಾಜಪೇಯಿ ಅವರು ಕೂಡ ನರಸಿಂಹರವರು ಇದ್ದಾಗ ಇದೇ ಒಂದು ಇದನ್ನು ನಡೆದಾಗ ವಾಜಪೇಯಿ ಅವ್ರನ್ನ ಕಳಿಸಿದ್ರು ಒತ್ತೊಂದು ದಿವಸ ವಿದೇಶಕ್ಕೆ ಒತ್ತೊಂದು ದಿವಸ ನಿನ್ನೆ ನೋಡ್ತಾ ಇದ್ದೀನಿ ನಾನು ವಾಜಪೇಯಿ ಅವ್ರನ್ನ ಒತ್ತೊಂದು ದಿವಸ ಅಪೋಸಿಷನ್ ಲೀಡರ್ ಆಗಿದ್ದರು ಅವ್ರನ್ನ ವಿದೇಶಕ್ಕೆ ಕಳಿಸಿದ್ರು ಒತ್ತೊಂದು ದಿವಸ ಬ್ಯಾರ್ಟ್ ಟಾಕ್ಸ್ಗೆ ಇದು ದೇಶ ಬಂದಾಗ ನಾವೆಲ್ಲರೂ ಒಂದಾಗಿರ್ಬೇಕಾಗ್ತದೆ ಹೀಗಾಗಿ ಖರ್ಗೆ ಸಾಹೇಬರು ಹಿರಿಯರು ಒತ್ತೊಂದು ದಿವಸ ಎ ಆರ್ ಸಿ ಸಿಯ ಅಧ್ಯಕ್ಷರು ಮತ್ತು ರಾಜ್ಯಸಭೆಯ ವಿರೋಧ ಪಕ್ಷ ನಾಯಕರು ತಮ್ಮ ಅನುಭವದ ಮಾತುಗಳನ್ನು ಅವ್ರು ಹೇಳಿರ್ತಾರೆ ನೋಡಿ ಇದು ಇದು ಖಾಸಗಿ ಇದು ಈಗ ಬಿ ಎಲ್ ಡಿ ಸಂಸ್ಥೆ ಎಂ ಬಿ ಪಾಟೀಲ್ರು ರೋಲ್ ಬೇರೆ ಬೇರೆ ಪರಮೇಶ್ವರವರು ಸರ್ಕಾರದಲ್ಲಿ ಗೃಹ ಸಚಿವರು ಶಿಕ್ಷಣ ಸಂಸ್ಥೆ ಅದು ಟ್ರಸ್ಟ್ ಅವರು ಹೀಗಾಗಿ ಕಾನೂನು ತನ್ನ ಕ್ರಮ ಕೈಗೊಂಡಿರ್ತದೆ ಮಾಡುತ್ತೆ ಅದು ಪರಮೇಶ್ವರ್ ಅವ್ರನ್ನ ಕೂಡ ಮಾತಾಡಿದಾಗ నా తి మాట్లాడదు పాకిస్తాన్